Hello friends, welcome to Halnoor Home Kitchen. Hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ರೆಸಿಪಿ ಹೆಲ್ದಿ ಆಗಿರುವಂತ, ಪ್ರೋಟೀನ್ ರಿಚ್ ಇರುವಂತ, ಕ್ವಿಕ್ ಆಗು ಆಗುವಂತ, ರುಚಿಯಾದಂತ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಶೇರ್ ಮಾಡ್ತಿದ್ದೀನಿ. ಅದೇನಂದ್ರೆ ಹೆಸರು ಕಾಳಲ್ಲಿ idli ಮಾಡ್ತಾ ಇದ್ದೀನಿ. ಸಾಫ್ಟ್ ಆಗಿ, ತುಂಬಾ ರುಚಿಯಾಗಿ, ತುಂಬಾ ಚೆನ್ನಾಗಾಗುತ್ತೆ, ಬೇಗನೂ ಆಗುತ್ತೆ. ಮತ್ತೆ ಒಂದು ಚಟ್ನಿ ಕೂಡ, ಸಿಂಪಲ್ ಆಗಿ ಒಂದು ಚಟ್ನಿ ಕೂಡ ಮಾಡ್ತಾ ಇದ್ದೀನಿ. ಮಕ್ಳುಗಳಿಗೆಲ್ಲ ಪ್ರೋಟೀನ್ ಜಾಸ್ತಿ ಬೇಕು, ಬಟ್ ಕಾಳುಗಳು ತಿನ್ನಲ್ಲ. ಹಂಗೆ ಕೊಟ್ರೆ, ನೆನ್ಸಿದ್ ಕೊಟ್ರೆ ಕಾಳುಗಳು ಅಷ್ಟು ತಿನ್ನಕ್ ಹೋಗಲ್ಲ. ಸೊ ಈ ತರದ್ದು ರೆಸಿಪಿ ಮಾಡಿ, ತಿಂಡಿ ಮಾಡಿ ಖಂಡಿತ ತಿಂತಾರೆ. ಮತ್ತು ಶುಗರ್ ಪೇಷಂಟ್ಗಳಿಗಂತೂ ಇದು ಹೇಳ್ ಮಾಡಿಸಿದಂತ ತಿಂಡಿ. ಅಕ್ಕಿ ಹಾಕಲ್ಲ, ಉದ್ದಿನ ಬೇಳೆ ಹಾಕಲ್ಲ, ಬರೀ ಹೆಸರು ಕಾಳಲ್ಲಿ ಮಾಡುವಂತದ್ದು. ಮೊಳಕೆ ಕಾಳಾದ್ರೂ ಪರವಾಗಿಲ್ಲ, ಇಲ್ಲ ಜಸ್ಟ್ ನೆನ್ಸಿಟ್ಟು ಒಂದು ಓವರ್ ನೈಟ್ ನೆನ್ಸಿರೋ ಕಾಳಲ್ಲಾದ್ರೂ ಮಾಡ್ಕೋಬಹುದು. ಹಿಂದಿನ ದಿವ್ಸನೇ ರುಬ್ಬಿಟ್ಟು ಹಿಟ್ಟನ್ನೆಲ್ಲ ನೆನ್ಸ್ಬೇಕು ಆತರ ಎಲ್ಲ ಏನು ಇಲ್ಲ, ಇನ್ಸ್ಟೆಂಟ್ ಆಗಿ ಮಾಡುವಂತದ್ದು. ಅವಾಗ್ಲೇ ರುಬ್ಬಿ ಅವಾಗ್ಲೇ idli ಮಾಡ್ಕೊಳ್ಳುವಂಥದ್ದು, ಕ್ವಿಕ್ ಆಗಿ ಆಗುತ್ತೆ. ನಾನಿಲ್ಲಿ ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲ್ ಅಷ್ಟು ಹೆಸರು ಕಾಳು ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿದೆ, ಸ್ವಲ್ಪ ಜಾಸ್ತಿ ಮೊಳಕೆ ಬಂದ್ರೆ ಅದನ್ನೇ ತಗೊಳ್ಳಿ, ಅದು ಇನ್ನೂ ಒಳ್ಳೇದು. ಅರ್ಧ ಬೌಲ್ ಅಷ್ಟು ರವೆ ಯಾವ್ದಾದ್ರು ತಗೊಳ್ಳಿ, ಅರ್ಧ ಬೌಲು ಮೊಸರು, ಮತ್ತೆ 2 ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, 1 ಇಂಚ್ ಅಷ್ಟು ಶುಂಠಿ, ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ತಗೊಂಡಿದ್ದೀನಿ. ಇದಕ್ಕೆ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕಿ, ಒಂದ್ ಅರ್ಧ ಗ್ಲಾಸ್ ನೀರ್ ಹಾಕಿ ರುಬ್ಬಿಟ್ಕೋತಾ ಇದ್ದೀನಿ. ಗಟ್ಟಿಯಾಗಿ ನುಣ್ಣಗ್ ರುಬ್ಕೋಬೇಕು, ತೆಳು ಮಾಡ್ಕೊಳಕ್ ಹೋಗ್ಬೇಡಿ, ಸ್ವಲ್ಪ ಗಟ್ಟಿನೇ ಇರ್ಲಿ ಹಿಟ್ಟು. ವೆಜಿಟೇರಿಯನ್ಸ್ ಯೂಶಲಿ ನಾವು ಪ್ರೋಟೀನ್ ರಿಚ್ ಇರೋಂತ ಫುಡ್ ಬೇಕು ಅಂತ ಹುಡುಕ್ತಾ ಇರ್ತೀವಿ. ಸೊ ಈ recipe best protein rich recipe ಅಂತ ಹೇಳ್ಬೋದು. ಮತ್ತೆ ಲಂಚ್ ಬಾಕ್ಸ್ ಕೊಡಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಧ್ಯಾಹ್ನ ತಣ್ಣಗಾದ್ರೂ ತಿನ್ನೋಕೆ, ಇಲ್ಲ ಬ್ರೇಕ್ಫಾಸ್ಟ್ಗೂ ಚೆನ್ನಾಗಿರುತ್ತೆ, ಇಲ್ಲ ಈವ್ನಿಂಗ್ ಸ್ನಾಕ್ ತರಾನು ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ರುಬ್ಬಿದ್ದಾಯ್ತು ನೋಡಿ, ತುಂಬಾ ಗಟ್ಟಿ ಇದೆ. ಮಿಕ್ಸಿ ಜಾರನ್ನು ಸ್ವಲ್ಪ ನೀರ್ ಹಾಕಿ ತೊಳೆದ್ಬಿಟ್ಟು ಅದನ್ನು ಹಾಕೋತಾ ಇದ್ದೀನಿ. ಸೊ ತುಂಬಾ ತೆಳುಗ್ ಮಾಡ್ಕೊಳಕ್ ಹೋಗ್ಬೇಡಿ. idli ಕನ್ಸಿಸ್ಟೆನ್ಸಿ ಮಾಮೂಲಿ ಅಕ್ಕಿ idli ಎಲ್ಲ ಹೆಂಗ್ ಮಾಡ್ತೀವೋ ಆ ಕನ್ಸಿಸ್ಟೆನ್ಸಿ ಇರ್ಬೇಕು ಹಿಟ್ಟು. ಹಿಟ್ಟು ರೆಡಿ ಆಗಿದೆ. idli ಪ್ಲೇಟ್ಗಳು ಕೂಡ ಎಣ್ಣೆ ಹಚ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. idli ಪಾತ್ರೆನೂ ಸ್ಟವ್ ಮೇಲೆ ಇಟ್ಟಿದ್ದೀನಿ, ನೀರ್ ಹಾಕ್ಬಿಟ್ಟು ಅದು ಕಾಯೋಕೆ ಇಟ್ಟಿದ್ದೀನಿ ಕಾಯ್ಲಿ ಅಂತ. ಈಗೆಲ್ಲ ರೆಡಿ ಆದ್ಮೇಲೆ ಎಂಡಲ್ಲಿ ಹಿಟ್ಟಿಗೆ ನಾವು ಈನೋ ಫ್ರೂಟ್ ಸಾಲ್ಟ್ ಅಂತ ಬರುತ್ತಲ್ಲ, ಅದನ್ನ ಹಾಕ್ಬೇಕು. idli ಫ್ಲಫಿಯಾಗಿ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಈ ಈನೋ ಫ್ರೂಟ್ ಸಾಲ್ಟ್ ನಿಮ್ಮ ಹತ್ರ ಇಲ್ಲ ಅಂದ್ರೆ ಬೇಕಿಂಗ್ ಸೋಡಾ ಕೂಡ ಹಾಕೋಬಹುದು. ಅರ್ಧ ಟೀ ಸ್ಪೂನ್, ಚಿಕ್ಕ ಸ್ಪೂನ್ ಅಲ್ಲಿ ಒಂದ್ ಅರ್ಧ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ ಕೂಡ ಹಾಕಿ ಮಿಕ್ಸ್ ಮಾಡ್ಬಿಡಿ ಚೆನ್ನಾಗಿ. ಎಲ್ಲ ಆದ್ಮೇಲೆ idli ಪಾತ್ರೆಗೆ ಹಾಕ್ಬಿಟ್ಟು ಬೇಯೋಕ್ ಇಡ್ತಾ ಇದ್ದೀನಿ. 20 ನಿಮಿಷ ಬೇಕು. ಇದು ಕಾಳಿಂದಾಗಿರೋದ್ರಿಂದ ಒಂದ್ ಸ್ವಲ್ಪ ಜಾಸ್ತಿನೇ ಬೇಯಿಸ್ಬೇಕಾಗತ್ತೆ. ಅಕ್ಕಿದಾದ್ರೆ 15 ನಿಮಿಷಕ್ಕೆಲ್ಲ ಆಗೋಗುತ್ತೆ, ಬಟ್ ಕಾಳಲ್ವಾ, ಸೊ ಒಂದ್ ಸ್ವಲ್ಪ ಚೆನ್ನಾಗಿ ಬೇಯ್ಲಿ ಅಂತ 20 ನಿಮಿಷ ಹೈ ಫ್ಲೇಮ್ ಅಲ್ಲಿ ಇಟ್ಟು ಬೇಯಿಸಿ, idli ಚೆನ್ನಾಗಾಗತ್ತೆ. idli ರೆಡಿ ಆಗಕ್ಕೆ 20 ನಿಮಿಷ ಬೇಕು. ಅಷ್ಟೊಂದು ಸಿಂಪಲ್ ಆಗಿ ಚಟ್ನಿ ಕೂಡ ಮಾಡ್ಕೊಂಡ್ಬಿಡ್ತೀನಿ. ನಾನಿಲ್ಲಿ ತೆಂಗಿನಕಾಯಿ, ಕಡಲೆ ಬೀಜ ಎರಡು ಮಿಕ್ಸ್ ಮಾಡಿ ಮಾಡ್ತಿದ್ದೀನಿ. ನೀವು ಬರೀ ತೆಂಗಿನಕಾಯಿದಾರು ಮಾಡ್ಕೋಬಹುದು, ಇಲ್ಲ ಬರೀ ಕಡಲೆ ಬೀಜದಾರು ಮಾಡ್ಕೋಬಹುದು, ಇಲ್ವಾ ಟೊಮೊಟೊ ಚಟ್ನಿ ಕೂಡ idli ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ತೆಂಗಿನಕಾಯಿ, ಕಡಲೆ ಬೀಜ ಎರಡು ಅರ್ಧ ಅರ್ಧ ಬೌಲ್ ತಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಕಡಲೆ ಹುರ್ಗಡ್ಲೆ, 1 ಇಂಚ್ ಹುಣಸೆ ಹಣ್ಣು, ಮತ್ತೆ ಹಸಿರು ಮೆಣಸಿನಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪನ್ನ ಹುರ್ಕೊಂಡಿದ್ದೀನಿ. ಒಂಚೂರು ಎಣ್ಣೆ ಹಾಕೊಂಡು ಹುರಿದಿಟ್ಕೊಂಡಿದ್ದೀನಿ. ಹಸಿರು ಮೆಣಸಿನಕಾಯಿ ಒಂದ್ 3-4 ತಗೊಂಡಿದ್ದೀನಿ. ನಿಮ್ ಖಾರ ಎಷ್ಟು ಬೇಕಷ್ಟು ನೋಡ್ಕೊಂಡು ತಗೊಳ್ಳಿ.
ಇವನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕೊಂಡು ಇದಕ್ಕೊಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನ್ ಉಪ್ಪು ಮತ್ತೆ ಒಂದ್ ಸ್ವಲ್ಪ ಫ್ರೆಶ್ ಕೊತ್ತಂಬರಿ ಸೊಪ್ಪು ಅದನ್ನು ಹಾಕೊಂಡು ಒಂದ್ ಅರ್ಧ ಕಪ್ ಅಷ್ಟು ಸ್ವಲ್ಪನೇ ನೀರ್ ಹಾಕೊಳ್ಳಿ. ಗಟ್ಟಿಯಾಗಿ ರುಬ್ಕೊಳ್ಳಿ. ಆಮೇಲೆ ಬೇಕಾದ್ರೆ ನೀರ್ ಮಿಕ್ಸ್ ಮಾಡ್ಕೊಂಡು ತೆಳ್ಳಗ್ ಮಾಡ್ಕೋಬಹುದು. ಸೊ ಅಷ್ಟ್ ಹಾಕಿ ನುಣ್ಣಗ್ ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಈ ಚಟ್ನಿಗೆ ನಾವು ಮೇಲೊಗ್ಗರಣೆ ಏನು ಹಾಕಕ್ ಹೋಗಲ್ಲ. ನಿಮ್ಗೆ ಬೇಕಂದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದಾದ್ರೆ 1 ಟೇಬಲ್ ಸ್ಪೂನ್ ಎಣ್ಣೆ ಕಾಯಿಸ್ಕೊಳ್ಳಿ. ಅದಕ್ಕೊಂದ್ ಸ್ವಲ್ಪ ಸಾಸಿವೆ, ಉದ್ದಿನ ಬೇಳೆ, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಸಿಂಪಲ್ ಒಗ್ಗರಣೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚಟ್ನಿ ಜೊತೆಗೆ, ಚೆನ್ನಾಗಿರುತ್ತೆ. ಕನ್ಸಿಸ್ಟೆನ್ಸಿ ಕೂಡ ನೋಡ್ಕೊಳ್ಳಿ, ಗಟ್ಟಿ ಚಟ್ನಿ ಬೇಕಾ ತೆಳು ಬೇಕಾ, ನೀರ್ ಹಾಕೊಂಡು ಅಡ್ಜಸ್ಟ್ ಮಾಡ್ಕೋಬಹುದು. ಬಟ್ ಗಟ್ಟಿಯಾಗಿ ರುಬ್ಕೊಳ್ಳಿ ರುಬ್ಕೊಳ್ಳೋವಾಗ. ಆಮೇಲೆ ಬೇಕಿದ್ರೆ ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ತರ ಮಾಡ್ಕೊಂಡು ಇಟ್ಕೋಬಹುದು. ನನ್ ಚಟ್ನಿ ರೆಡಿ ಆಯ್ತು. ಈ ತರ ತೆಂಗಿನಕಾಯಿ ಕಡಲೆ ಬೀಜ ಮಿಕ್ಸ್ ಮಾಡಿ ಮಾಡೋ ಚಟ್ನಿ idli ದೋಸೆ ಅಷ್ಟೇ ಅಲ್ಲ, ಅಕ್ಕಿ ರೊಟ್ಟಿ ಬರುತ್ತಲ್ಲ, ಪ್ಲೈನ್ ಅಕ್ಕಿ ರೊಟ್ಟಿ ಮಾಡ್ಕೋತಿರಲ್ಲ, ಅದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಈ ಚಟ್ನಿ ಟ್ರೈ ಮಾಡಿ ನೋಡಿ. ಸಿಂಪಲ್ ಮಾಡೋದು, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. idli ಕೂಡ ಆಯ್ತು ನೋಡಿ, ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿ ಬಂದಿದೆ ಹೆಸರು ಕಾಳು idli. ಹೈ ಪ್ರೋಟೀನ್ ಇರುವಂತ idli, ರುಚಿಯಾದ ಚಟ್ನಿ ರೆಡಿ ಆಯ್ತು. ಬೆಳಗಿನ ತಿಂಡಿಗೆ 30 ನಿಮಿಷಕ್ಕೆ ಆಗುವಂತ ಹೆಲ್ದಿ ಬ್ರೇಕ್ಫಾಸ್ಟ್ ಇದು. ನೀವು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಮತ್ತೆ ನನ್ನ ಚಾನಲ್ಗಿನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅವಾಗ ನಾನು ಯಾವ್ದಾದ್ರು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. Thank you so much guys ಇವಾಗ ವಿಡಿಯೋ ನೋಡಿದ್ದಕ್ಕೆ. ಮುಂದಿನ ಒಂದು ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care everyone, bye.